ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ರಾತ್ರಿ ಸುಮಾರು ಒಂಬತ್ತು ಗಂಟೆ ಆಗಿದೆ. ಸೊ ಈ ಹೊತ್ತಲ್ಲಿ ಭಟ್ಕಳದ ಶಿರಾಲಿಯಲ್ಲಿದ್ದೇನೆ. ಇಲ್ಲಿ ಹೊಸತಾಗಿ ಒಂದು ಪಾನಿಪುರಿ ಶಾಪ್ ಆಗಿದೆ, ಪಾನಿಪುರಿ ಅಂಗಡಿ. ನೀವು ಕಾಣ್ತಾ ಇದ್ದೀರಿ ನೋಡಿ ಅಲ್ಲಿ. ಇದು ಬಾಬಣ್ಣ ಹಳೆ ಪಾನಿಪುರಿ ಅಂಗಡಿ ಅಂತ. ಮತ್ತು ಇಲ್ಲಿ ಬರೀ ಪಾನಿಪುರಿ ಮಾತ್ರ ಇಲ್ಲ, ಐಸ್ ಕ್ರೀಮ್ ಅಂಗಡಿಯೂ ಕೂಡ ಇದೆ. ಐಸ್ ಕ್ರೀಮ್ ಹೌಸ್ ಅಂತ ಒಂದು ಶಾಪ್ ಕೂಡ ಇದೆ. ಎರಡು ಜೊತೆಯಾಗೇ ಇದೆ. ಅಂದರೆ ಇಲ್ಲಿ ಈ ಪಾನಿಪುರಿ ರೆಗ್ಯುಲರ್ ಪಾನಿಪುರಿ ಅಂಗಡಿ ಎಲ್ಲ ಇದೆ. ಯಾಕಂದರೆ ಈ ಒಂದು ಪಾನಿಪುರಿ ಶಾಪ್ಗೆ ಏನಿಲ್ಲ ಅಂತ ಹೇಳಿದ್ರೆ ಒಂದು ಐವತ್ತು ವರ್ಷದ ಇತಿಹಾಸ ಇದೆ. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಈ ಪಾನಿಪುರಿ ಶಾಪ್ ಇದು ಪ್ರಾರಂಭ ಆಗಿದ್ದು. ಇಲ್ಲಿ ನೀವು ಕಾಣ್ತಾ ಇರೋದು ಎನ್ ಎಚ್ ಅರವತ್ತಾರು. ನಿಮಗೆ ಮುರುಡೇಶ್ವರದ ಕಡೆಯಿಂದ ಬಂದರೆ ನಿಮಗೆ ಶಾರದಾ ಹೊಳೆ ಟೆಂಪಲ್ ದಾಟಿದ ತಕ್ಷಣ ಈ ಒಂದು ಪಾನಿಪುರಿ ಶಾಪ್ ಸಿಗುತ್ತೆ. ಮತ್ತು ನೀವೇನಾದರೂ ಭಟ್ಕಳ ಕಡೆ ಬಂದರೆ ನಿಮಗೆ ಇಲ್ಲಿ ಪಾಕಶಾಲೆ ಅಂತ ಬರುತ್ತೆ. ಸೊ ಆ ಪಾಕಶಾಲೆ ಆದಮೇಲೆ ಈ ಒಂದು ಪಾನಿಪುರಿ ಶಾಪ್ ಸಿಗುತ್ತೆ. ಸ್ನೇಹಿತರೆ, ಒಳಗಡೆ ಹೋಗಿ ಪಾನಿಪುರಿ ಟೇಸ್ಟ್ ಮಾಡೋಣ ಮತ್ತು ಏನೆಲ್ಲ ಇದೆ, ಇಂಟೀರಿಯರ್ ಡಿಸೈನ್ ಎಲ್ಲ ಹೇಗಿದೆ, ಏನು ಕತೆ, ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಡೀಟೇಲ್ಸ್ ಕೊಡ್ತೀನಿ ನೋಡಿ. ಮೇಲ್ಗಡೆ ನೋಡ್ತಾ ಇದ್ದೀರಿ ಐಸ್ ಕ್ರೀಮ್ ಹೌಸ್ ಅಂತ, ಇಟಾಲಿಯನ್ ಸ್ಟೈಲ್ ಐಸ್ ಕ್ರೀಮ್ ಅಂತ. ಇನ್ನೊಂದು ಅಂದರೆ ಒಂದೇ ಕಂಪನಿ, ಬಾಬಣ್ಣನವರ ಹಳೆ ಪಾನಿಪುರಿ ಅಂಗಡಿ ಅಂತ. ನಿಮಗೆ ಕೆಲವೊಂದು ಕಡೆ ಹೋದಾಗ ಪ್ರೈವಸಿ ತೊಂದರೆ ಆಗುತ್ತೆ. ಅಂದರೆ ತೀರಾ ಕಂಜೆಸ್ಟೆಡ್ ಏರಿಯಾದಲ್ಲಿ ಪಾನಿಪುರಿ ಶಾಪ್ಗಳು ಇರುತ್ತೆ. ಬಟ್ ಇಲ್ಲಿ ನಿಮಗೆ ಪಾರ್ಕಿಂಗ್ ಬೇಕಾದಷ್ಟು ದೊಡ್ಡ ಜಾಗ ಇದೆ, ತುಂಬ ಸ್ಪೇಸಿಯಸ್ ಆಗಿರುವಂಥ ಜಾಗ ಇದೆ. ಮತ್ತು ಶಾಪ್ ಕೂಡ ಅತ್ಯಂತ ಸ್ಟೈಲಿಶ್ ಆಗಿದೆ. ಇದು ಪಾನಿಪುರಿ ಕೌಂಟ್ರ್ ಇದು. Hi brother, ಮತ್ತೆ ಎಂತೆಲ್ಲ ಉಂಟು?
hi. Sev puri, masala puri and bhelpuri and mixture ಇದೆ.
ಹ್ಞೂ ಹ್ಞೂ
ಇನ್ನು ಆಲೂ ಮಸಾಲ, ಆಲೂ ಮಾ ಕಡೆಗೆ ಕಟ್ಲಿಟ್ಟು ಇದೆಲ್ಲ ರೆಡಿ ಆಗಲಿದೆ. ಇನ್ನೊಂದು ಎರಡು ದಿನ ರೆಡಿ ಆಗತ್ತೆ, ರೆಡಿ ಆಗತ್ತೆ.
ಇನ್ನು ಮುಂದೆ ಆಗುತ್ತಾ? ಓಕೆ ಓಕೆ. ಈ ಸದ್ಯಕ್ಕೆ ಈ ಪಾನಿಪುರಿ ಐಟಮ್ ಎಲ್ಲ ಇದೆ.
ಇನ್ನು ಸದ್ಯಕ್ಕೆ ಎಲ್ಲ ಐಟಮ್ ಇದೆ.
ಓಕೆ ಓಕೆ ನಿಮ್ಮ ಹೆಸರು?
ಇನ್ನು ಸ್ಪೆಷಲ್ ವಿನೋದ್ ಅಂತೇಳಿ.
ಸ್ನೇಹಿತರೆ ನೋಡಿ, ಇಂಟೀರಿಯರ್ ಅಂತೂ ಸಖತ್ ಕಲರ್ಫುಲ್ ಆಗಿ ಮಾಡಿದ್ದಾರೆ ಇವರು. ನಿಮ್ಗೆ ಇಲ್ಲಿ ಸೈಡಲ್ಲಿ ಒಂದು ಟೇಬಲ್ಸ್ ಇದೆ, ಮೂರು ಮೂರು ಚೇರ್ ಹಾಕೊಂಡಿದ್ದಾರೆ ಇಲ್ಲಿ. ಹ್ಞೂ ಒಂದು ಎರಡು ಮೂರು ಟೇಬಲ್ ಇದೆ. ಇಲ್ಲೊಂದು ಮಧ್ಯದಲ್ಲಿ ಒಂದು ಟೇಬಲ್ ಇದೆ. ಇದು ಏನು ಬ್ರದರ್, ಇದು ಸೆಲ್ಫಿ ಕಾರ್ನರ್ ಅಲ್ಲ ಇದು? ಹೌದಾ, ಇಲ್ಲಿ ಕೂತ್ಕೊಂಡು ಸೆಲ್ಫಿ ಫೋಟೋ ತಗೋಬಹುದಲ್ವಾ? ನೋಡಿ, ಇಲ್ಲಿ ಕೂತ್ಕೊಂಡು ಸೆಲ್ಫಿ ಫೋಟೋ ತಗೋಬಹುದು. ನೋಡಿ, ಇದು ಅವ್ರ ಮೇನ್ ಲೋಗೋ ಇದು, ಬಾಬಣ್ಣಸ್ ಓಲ್ಡ್ ಪಾನಿಪುರಿ ಶಾಪ್ ಅಂತ, ಸಿನ್ಸ್ ನೈನ್ಟೀನ್ ಸೆವೆಂಟಿ ಏಯ್ಟ್ ಅಂತ.
ಅವರ ಮೇನ್ ಬ್ರ್ಯಾಂಚ್ ಇರೋದು ದಾವಣಗೆರೆಯಲ್ಲಿ. ತುಂಬ ಫೇಮಸ್ ಅವರು, ಬಾಬಣ್ಣ ಅಂತ ಇವರು. ಒಂದು ಕಾಲದಲ್ಲಿ ಅವರು ನಮ್ಮೂರಿಂದ, ಅಂದರೆ ಭಟ್ಕಳದಿಂದ ಅವರು ದಾವಣಗೆರೆಗೆ ಹೋಗಿ ಅಲ್ಲಿ ಪಾನಿಪುರಿ ಅಂಗಡಿಯನ್ನು ಪ್ರಾರಂಭ ಮಾಡಿ ಆ ಒಂದು ಉದ್ಯಮದಲ್ಲಿ ಸಕ್ಸಸ್ಸನ್ನು ನೋಡುವಂಥ ವ್ಯಕ್ತಿಯವರು. ಈಗಲೂ ಕೂಡ ತುಂಬ ಜನ ಆ ಒಂದು ಪಾನಿಪುರಿ ಶಾಪ್ಗೆ ಭೇಟಿ ನೀಡ್ತಾರೆ. ಇನ್ನೊಂದು ವಿಚಾರ ಅಂತಂದರೆ ನೋಡಿ, ಇದು ಸಿಹಿ ಕಹಿ ಚಂದ್ರು. ಅಂದರೆ ಅವರ ಪಾನಿಪುರಿ ಶಾಪ್ಗೆ ತುಂಬ ಜನ ಈ ಪೊಲಿಟಿಷಿಯನ್ಸು ಮತ್ತು ಕಲಾವಿದರು ಇವರೆಲ್ಲ ಭೇಟಿ ಕೊಡ್ತಾ ಇರ್ತಾರೆ. ಮೊದಲು ಮೊದಲು ಪ್ರಾರಂಭ ಮಾಡಿದ್ದು ಹಳೇ ಫೋಟೋ ಇದೆ. ನನಗಿಲ್ಲಿ ಇದು ಯಾರು ಅಂತ ಗೊತ್ತಾಗ್ತಾ ಇಲ್ಲ ಆ್ಯಕ್ಚುಲಿ. ಅವರ ದಾರಿಯಲ್ಲಿ ಅಂದರೆ ರೋಡಲ್ಲಿ ಈ ತಳ್ಳು ಗಾಡಿಯಲ್ಲಿ ಮುಂಚೆ ಪಾನಿಪುರಿಯನ್ನು ವ್ಯಾಪಾರ ಮಾಡ್ತಾ ಇದ್ರು. ಸೊ ಆ ಫೋಟೋ ಇದೆ. ಜೊತೆ ನಿಮಗೆ ಇಲ್ಲಿ ಬರೀ ಪಾನಿಪುರಿ ಮಾತ್ರ ಇಲ್ಲ, ಐಸ್ ಕ್ರೀಮ್ ಕೂಡ ಇದೆ. ಬ್ರದರ್, ಏನೆಲ್ಲ ಇದೆ ಇಲ್ಲಿ ಐಸ್ ಕ್ರೀಮಲ್ಲಿ? ಏನೇನು ವೆರೈಟೀಸ್ ಇದೆ?
ಐಸ್ ಕ್ರೀಮ್ಸ್ ಇದೆ, mango, strawberry, vanilla, chocolate, butterscotch, black currant, chikoo, ideal Frooti, pista, anjeer, kulfi.
okay, Almost ಎಲ್ಲ ಇದೆ ಅಲ್ಲ ಐಸ್ ಕ್ರೀಮಲ್ಲಿ. ಹಾಯ್ ಸರ್, ಹೆಸರು?
ಹಾಯ್ ಮೋಹನ್.
ಮೋಹನ್ ಅಂತ.
ಹಾಂ,
ಮುಂಚೆ ಶಿರಾಲಿಯಲ್ಲಿ ಇತ್ತು ಈ ಬ್ರ್ಯಾಂಚ್ ಅಲ್ವಾ? ಅಂದರೆ ಬೇರೆ ಕಡೆ ಇತ್ತು ಬ್ರ್ಯಾಂಚು, ಮ ಇಲ್ಲೆಲ್ಲೂ ಇರಲಿಲ್ಲ.
ಬೇರೆ ಕಡೆ ದಾವಣಗೆರೆಯಲ್ಲಿದೆ. ದಾವಣಗೆರೆ ಇಲ್ಲಿಲ್ಲ, ದಾವಣಗೆರೆ ಬಿಟ್ಟು ಕರ್ನಾಟಕದಲ್ಲಿ ಇದೆ. ಒಂದು ಮೂರಿಂದ ನಾಲ್ಕು ಕಡೆ ಇದೆ, ಬ್ರಾಂಚಸ್ ಇದೆ.
ಹೌದಾ? ಓಕೆ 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 ಓಕೆ. ಇಲ್ಲಿ ಶಿರಾಲಿಯಲ್ಲಿ ಯಾವುದೂ ಇರಲಿಲ್ಲ.
ಶಿರಾಲಿ ಇರಲಿಲ್ಲ.
ಸ್ಟಾರ್ಟ್ ಆಗಿ ಎಷ್ಟು ಟೈಮ್ ಆಯ್ತು ಇದು?
ಇದು ನೈನ್ಟೀನ್ ಏಯ್ಟ್ ಸೆವೆಂಟಿ ಏಯ್ಟಲ್ಲಿ ಆಗಿದ್ದು, ಹತ್ತತ್ರ ಒಂದು ಐವತ್ತು.
ಹೌದು, ಬಟ್ ಈ ಬ್ರ್ಯಾಂಚ್ ಸ್ಟಾರ್ಟ್ ಆಗಿ ಮೊನ್ನೆಯಿಂದ ಸ್ಟಾರ್ಟ್ ಆಗಿದ್ದು ಅನ್ಸುತ್ತೆ.
ಹಾಂ, ಇಲ್ಲಿ ಶಿರಾಲಿಯಲ್ಲಿ ಇಲ್ಲಿ ಆಗಿದ್ದು.
ಹೌದು ಹೌದು. ನೀವು ಮುಂಚೆ ಅಲ್ಲೇ ಇದ್ರಾ ದಾವಣಗೆರೆಯಲ್ಲಿ?
ಅದು ನಮ್ಮ ರಿಲೇಟಿವ್ ಅವರು.
ಹೌದೌದು, ಬಾಬಣ್ಣ ಅನ್ನೋರು.
ಹಾಂ ಹಾಂ, ಹೋಗ್ತಾ ಬರ್ತಾ ಇರ್ತಿದ್ರು.
ಹೌದು ಹೌದು. ಅಲ್ಲಿ ತುಂಬ ದೊಡ್ಡ ಹೆಸರಿರುವಂಥ ಇದು.
ಹಾಂ, ತುಂಬ ದೊಡ್ಡದಿದೆ. ನೀವು ಅಲ್ಲಿ ಯಾರನ್ನೇ ಕೇಳಿದ್ರು ಹೇಳ್ತಾರೆ, ಅಷ್ಟು ಫೇಮಸ್ ಇದೆ.
ಹೌದು ಹೌದೌದು. ಅಂದರೆ ಮುಂಚೆ ಇಲ್ಲಿಂದ ಅವರು ಅಲ್ಲಿಗೆ ಹೋಗಿ ಅಲ್ಲಿ ಆ ಬಿಸ್ನೆಸ್ಸಲ್ಲಿ ತೊಡಗಿಸ್ಕೊಂಡಿದ್ದು.
ಹಾಂ, ಅಲ್ಲಿ ಹೋಗಿ ಸ್ಟಾರ್ಟ್ ಮಾಡಿ. ಹೌದು ಹೌದು.
ಹೌದು, ಇವತ್ತು ದೊಡ್ಡ ತುಂಬ ದೊಡ್ಡ ದೊಡ್ಡಾಗಿ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ ಅದು.
ಹಾಂ, ದೊಡ್ಡ ಮಟ್ಟದಾಗ ಬೆಳೆದಿದೆ. ಹೌದು. ಹಾಂ, ಫ್ರಾಂಚೈಸಿ ಕೊಡೋ ಮಟ್ಟದಲ್ಲಿ ಬೆಳೆದಿದೆ. ಹೌದು ಹೌದು.
ಫ್ರಾಂಚೈಸಿ ಕೊಡೋ ಮಟ್ಟಕ್ಕೆ ಬೆಳೆದಿದೆ. ಓಕೆ ಓಕೆ ಓಕೆ. ಟೇಸ್ಟು ಅದೇ ಟೇಸ್ಟೇ ಮೇಂಟೈನ್ ಮಾಡ್ತಾ ಇದ್ದಾರೆ.
ಅದೇ ಇದೆ. ಏ ಮಸಾಲೆ ಏನಿದೆ ಎಲ್ಲ ಅಲ್ಲಿಂದನೇ ತಂದು ಇಲ್ಲಿ ಪ್ರಿಪೇರ್ ಮಾಡಿ ಕೊಡೋದು ಅಷ್ಟೆ.
ಹೌದು ಹೌದು, ಪ್ರಿಪೇರ್ ಮಾಡಿಕೊಡೋದು ಅಷ್ಟೇ ಅಷ್ಟೇ. ಆ ಸಲುವಾಗಿ ಅದೇ ಟೇಸ್ಟೇ ಇದೆ.
ಅದೇ ಇದೆ. ಹೌದು.
ಇಲ್ಲಿಂದ ತುಂಬ ಜನ ಅಲ್ಲಿಗೆ ಹೋಗ್ತಾರೆ, ಹೋಗಿ ಅವರನ್ನು ಮೀಟಾಗಿ ಅಲ್ಲೇ ಅವ್ರ ಜೊತೆಗೆ ಇದ್ದು ಬರೋದು ಎಲ್ಲ ಪ್ರತಿಯೊಂದು.
ಹಾಂ, ಹೋಗಿದ್ದಾರೆ. ಹೌದು, ಮೀಟಾಗಿ ಹಾಂ ಗೊತ್ತಿದೆ ಜನರಿಗೆ ಅವ್ರ ಬಗ್ಗೆ,
ಹೌದು, ಅವ್ರ ಬಗ್ಗೆ ತುಂಬ ಗೊತ್ತಿದೆ. ಬಾಬಣ್ಣ ಅಂತಂದರೆ ತುಂಬ ಫೇಮಸ್ ಅಲ್ವಾ?
ಗೊತ್ತಿದೆ, ಫೇಮಸ್ ಇದ್ದಾರೆ. ಹೌದು ಹೌದು.
Okay okay. ಮತ್ತು ಇಲ್ಲಿ ಹೆಂಗಾಗ್ತಾ ಇದೆ ಈಗ ಸದ್ಯಕ್ಕೆ?
ಪರವಾಗಿಲ್ಲ, ಚೆನ್ನಾಗಿದೆ, ಬರ್ತಾ ಇದೆ.
ಜನ ಬರ್ತಾ ಇದ್ದಾರೆ. ಓಕೆ. ಸೂರಜ್, ಪಾನಿಪುರಿ ತಿಂದ್ಯಾ? ಹೌದಾ, ಚೆನ್ನಾಗಿತ್ತಾ? ಇದು ಖುಷಿ ಆಯ್ತಾ? ಹ್ಞೂ. ಯಾವಾಗ ಓಡಾಡೋದು ಹಿಂಗೆ ರಾತ್ರಿಗೆ? ಏ ಬಡ, ನಿನ್ನ ಹೆಸರಿಂದ? ದೀಕ್ಷಿತ. ಹೆಂಗದ, ಚೆನ್ನಾಗದ? ಹ್ಞೂ.
ಸ್ನೇಹಿತರೆ, ಈಗ ಪಾನಿಪುರಿ ಟೇಸ್ಟ್ ಮಾಡೋ ಟೈಮ್ ಇದು. ಹೆಂಗಿದೆ ಅಂತ ಹೇಳ್ತೀನಿ, ಟೇಸ್ಟ್ ಹೇಳ್ತೀನಿ. ಸ್ನೇಹಿತರೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ನೀವು ಈ ಕಡೆ ಬಂದಾಗ ಖಂಡಿತವಾಗಿಯೂ ಈ ಒಂದು ಶಾಪು ಬಂದು ಈ ಪಾನಿಪುರಿ ಟೇಸ್ಟ್ ಮಾಡಿ. ಜೊತೆಗೆ ನಿಮಗಿಲ್ಲಿ ಬರೀ ಪಾನಿಪುರಿ ಅಲ್ಲ, ಜೊತೆಗೆ ಐಸ್ ಕ್ರೀಮ್ ಕೂಡ ಸಿಗುತ್ತೆ. ಸೊ ನೀವೇನು ಬೇಕಾದರೂ ತಿನ್ನುವಂಥ ಅವಕಾಶ ಇದೆ. ಜೊತೆಗೆ ಪಾರ್ಕಿಂಗು ವ್ಯವಸ್ಥಿತವಾದಂಥ ಜಾಗ ಇದೆ, ಕೂತ್ಕೊ ತಿನ್ನುವಂಥ ವ್ಯವಸ್ಥೆ ಕೂಡ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.